ನಮಸ್ಕಾರ ವೀಕ್ಷಕರೇ, BG+ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಹುಸಿಗಿರಿ. ನಿಡಶೇಸಿ ಕೆರೆ ಬಂಡೆಗೆ ಧಕ್ಕೆ. kushtagi ಸಮೀಪದ ನಿಡಶೇಸಿ ಕೆರೆ ರಕ್ಷಣೆಗೆ ಕೆರೆಯ ಸುತ್ತಲೂ ನಿರ್ಮಿಸಲಾದ ಬಂಡುವಿಗೆ ಪದೇ ಪದೇ ಧಕ್ಕೆಯಾಗುತ್ತಿದ್ದು, ಕೆರೆ ರಕ್ಷಣೆಗೆ ಮುಂದಾಗಬೇಕಾದ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಮಾತ್ರ ಕಂಡು ಕಾಣದಂತೆ ಮೌನ ವಹಿಸಿರುವುದು ಸಾರ್ವಜನಿಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ಗಜೇಂದ್ರಗಡ ಮುಖ್ಯ ರಸ್ತೆಯಿಂದ ಆರಂಭವಾಗುವ ಕೆರೆಯ ಬಂಡು ಬೆಂಚಮಟ್ಟಿ ಗ್ರಾಮದವರೆಗೂ ಉದ್ದವಿದೆ. ಪಶ್ಚಿಮ ದಿಕ್ಕಿನಲ್ಲಿರುವ ಜಮೀನಿಗೆ ನೀರು ಪಡೆಯಲೆಂದೋ ಅಥವಾ ಜಮೀನಿನಲ್ಲಿ ಸಂಗ್ರಹಗೊಳ್ಳುವ ನೀರನ್ನು ಕೆರೆಗೆ ಸಾಗಿಸಲೆಂದೋ ಗೊತ್ತಿಲ್ಲ. ಒಟ್ಟಾರೆ ಬೃಹದಾಕಾರದ ಬಂಡನ್ನು ಯಂತ್ರದ ಸಹಾಯದಿಂದ ದೊಡ್ಡ ಕಾಲುವೆ ರೀತಿಯಲ್ಲಿ ಅಗೆದು ಹರಿಗೆಡವಲಾಗಿದೆ. ಸಣ್ಣ ನೀರಾವರಿ ಇಲಾಖೆ ಅಧೀನಕ್ಕೊಳಪಡುವ ಈ ಕೆರೆಗೆ ಭಾರೀ ಮಳೆಯಾದಾಗ ಬೆಂಚಿಮಟ್ಟಿ ಭಾಗ, ಶಾಖಾಪುರ್ ಭಾಗ, ಬಂಡಿ ಹಾಗೂ ಯಲಬುರ್ತಿ ಭಾಗದ ಹಳ್ಳಗಳಿಂದ ಯಥೇಚ್ಛವಾಗಿ ನೀರು ಹರಿದು ಬರುತ್ತದೆ. ಸುಮಾರು 527 ಎಕರೆ ಪ್ರದೇಶ ಇರುವ ಈ ಕೆರೆ ತುಂಬಿ ತುಳುಕುವುದು ಸಹಜ. ಕೆರೆ ರಕ್ಷಣೆಗೆಂದು ಇಲಾಖೆ ಸುತ್ತಲೂ ಬಂಡು ನಿರ್ಮಿಸಿದೆ. ಕಳೆದ 4-5 ವರ್ಷಗಳ ಹಿಂದೆ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಕೆರೆಯನ್ನು ಹೂಳು ತೆಗೆಯಲಾಗಿತ್ತು. ಅದೇ ಹೂಳನ್ನು ಕೆರೆಯ ಸುತ್ತಲಿನ ಹಳೆ ಬಂಡಿಗೆ ಹಾಕಿ ಮೂಲ ಬಂಡನ್ನು ಎತ್ತರಿಸಲಾಗಿತ್ತು. ಜೊತೆಗೆ ಅರಣ್ಯ ಇಲಾಖೆಯಿಂದ ಪಕ್ಷಿಗಳಿಗೆ ಆಸರೆಯಾಗಬಲ್ಲ ತರಹೇವಾರಿ ಹಣ್ಣಿನ ಗಿಡಗಳನ್ನು ನಡೆಸಲಾಗಿತ್ತು. ಆದರೆ ಮರಳು ದಂಧೆಕೋರರು ಆಗಾಗ ಕೆರೆಯೊಳಗೆ ಟ್ರ್ಯಾಕ್ಟರ್ ನುಗ್ಗಿಸಲು ಬಂಡು ಅಗೆದು ದಾರಿ ಮಾಡಿರುವುದು, ಬಂಡಿನ ಸುತ್ತಲೂ ನೆಟ್ಟಿರುವ ಗಿಡಗಳನ್ನು ನಾಶ ಮಾಡಿ ಮರಳು ಕಳ್ಳ ಸಾಗಣೆಗೆ ಅನುಕೂಲ ಮಾಡಿಕೊಂಡಿದ್ದಾರೆ. ಕೆರೆಯ ಸಂರಕ್ಷಣೆ ಮಾಡಬೇಕಾದ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಕೆರೆ ಪ್ರದೇಶದಲ್ಲಿ ಏನೂ ನಡೆದಿಲ್ಲ ಎಂಬಂತೆ ಇರುವುದು ನಿಷ್ಕಾಳಜಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಹಾಗಾಗಿ ಯಾವುದೇ ಭಯ ಆತಂಕವಿಲ್ಲದೆ ಮರಳು ದಂಧೆಕೋರರಿಗೆ ಮತ್ತು ಕೆಲ ನೀರುಗಳ್ಳರಿಗೆ ನಿಡಶೇಸಿ ಕೆರೆ ಆಹಾರವಾಗಿರುವುದಂತೂ ಸುಳ್ಳಲ್ಲ. ಕನಿಷ್ಠ ನೀರು ಸಾಗಿಸಲು ಪೈಪುಗಳನ್ನು ಅಳವಡಿಸಿ ಅದರ ಮೇಲೆ ಮಣ್ಣನ್ನಾದರೂ ಹಾಕಿ ಪುನಃ ಬಂಡು ನಿರ್ಮಿಸಬೇಕಾಗಿತ್ತು ಎಂದು ಕೆರೆ ವೀಕ್ಷಣೆಗೆ ಬರುವ ಪರಿಸರ ಪ್ರೇಮಿಗಳು, ಪಕ್ಷಿ ಪ್ರೇಮಿಗಳು ಹಾಗೂ ಕೆರೆ ಸುತ್ತಮುತ್ತಲಿನ ಗ್ರಾಮಸ್ಥರು ದೂರಿದರು. ಕೆರೆ ತುಂಬಿಸುವ ಯೋಜನೆಯಡಿ kushtagi ತಾಲೂಕಿನ 18 ಕೆರೆಗಳಿಗೆ ನದಿ ನೀರು ಬಿಡಲಾಗುತ್ತದೆ. ನೀರು ಬಿಟ್ಟಾಗ ತುಂಬಿ ಹರಿಯುವ ಕೆರೆಗಳ ನೀರು ಹಳ್ಳದ ಮೂಲಕ ಇದೇ ನಿಡಶೇಸಿ ಕೆರೆಗೆ ಹರಿದು ಬರುತ್ತದೆ. ಸಂಪೂರ್ಣ ಕೆರೆ ತುಂಬಿದಾಗ ಬಂಡು ಕುಸಿದು ಅನಾಹುತ ಸಂಭವಿಸುವ ಸಾಧ್ಯತೆ ಇದೆ. ಹಾಗಾಗಿ ಕೆರೆಯ ರಕ್ಷಣೆಗೆ ಅಧಿಕಾರಿಗಳು ಮುಂದಾಗಬೇಕು.
ಹರಿಗೆಡವಿದ ತೆಗ್ಗನ್ನು ಮುಚ್ಚಿಸಬೇಕು, ಬಂಡು ಹರಿಗೆಡವಿದವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ಈ ಕುರಿತು ಸಣ್ಣ ನೀರಾವರಿ ಇಲಾಖೆ ಎಡಬ್ಲ್ಯೂ ಅವರು ಪ್ರತಿಕ್ರಿಯೆ ನೀಡಿ, ಇತ್ತೀಚೆಗೆ ನಿಡಶೇಸಿ ಕೆರೆಯ ಪ್ರದೇಶಕ್ಕೆ ಭೇಟಿ ನೀಡಿ ಬಂದಿದ್ದೇನೆ. ಕೆರೆಗೆ ಧಕ್ಕೆಯಾಗುವಂತಹ ಯಾವುದೇ ಲಕ್ಷಣಗಳು ಕಂಡು ಬಂದಿಲ್ಲ. ಕೆರೆಯ ಬಂಡು ಅಗೆದು ಹರಿಗೆಡವಿದ್ದಾರೆ ಎಂಬುದು ತಮ್ಮ ಗಮನಕ್ಕೆ ಬಂದಿಲ್ಲ. ಸೋಮವಾರ ಬೆಳಗ್ಗೆ ಕೆರೆ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತೇನೆ. ಬಂಡು ಅಗೆದಿದ್ದು ಕಂಡರೆ ರಕ್ಷಣೆ ಕಾರ್ಯ ಕೈಗೊಳ್ಳುತ್ತೇನೆ. ಆದರೆ ಕೆರೆಯ ಬಂಡು ಅಗೆಯಲು ಯಾರಿಗೂ ಪರವಾನಗಿ ನೀಡಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ.